ದಿನೇ ದಿನೇ ಪಟೇಲಪ್ಪನ ಕಾಟ ಮುಂದುವರಿತಾನೆ ಇರುತ್ತೆ. ಜೊತೆಗೆ ಅವಳ ಹೆಂಡತಿಯ ಕಿರಿಕಿರಿ, ಇದರಿಂದ ಬೇಸತ್ತ ದ್ರಾಕ್ಷಾಯಣಿಗೆ ಮುಂದೆ ದಾರಿ ತೋಚದಂತಾಗುತ್ತೆ. ಇದೇ ಪರಿಸ್ಥಿತಿಲಿದ್ದಾಗ ಅವಳಿಗೆ ಆಸರೆಯಾಗಿ ಒಬ್ಬ ವ್ಯಕ್ತಿ ಆಗಮನ ಆಗುತ್ತೆ. ಅವರ ಕಿರಿಕಿರಿಯಿಂದ ನೊಂದಿದ್ದ ದ್ರಾಕ್ಷಾಯಣಿಗೆ ಮತ್ತೊಬ್ಬ ಮನೆ ಕೆಲಸದವನೇ ಅವಳಿಗೆ ನೆರವಾಗ್ತಾನೆ. ಅವನ ಹೆಸರೇ ಪ್ರಸಾದ್ ಎಂಬುವನ ಜೊತೆ ಪ್ರೀತಿ ಅಂಕುರವಾಗುತ್ತೆ. ಪ್ರೀತಿಸಿದ ನಂತರ ಪಟೇಲಪ್ಪ ಮತ್ತು ಪಟೇಲಪ್ಪನ ಹೆಂಡತಿಗೆ ಗೊತ್ತಿಲ್ಲದೆ ಮದುವೆ ಕೂಡ ಆಗ್ತಾರೆ. ಪಟೇಲಪ್ಪನ ಗೊತ್ತಾಗುತ್ತೆ ಎಂದು ಯಾರಿಗೂ ಗೊತ್ತಾಗ್ದಂಗೆ ಇಬ್ಬರು ಗುಟ್ಟಲ್ಲಿ ಮದುವೆಯಾಗಿ ಸಂಸಾರ ನಡೆಸ್ತಾ ಇರ್ತಾರೆ. ಈಗಿರ್ಬೇಕಾದ್ರೆ ಒಂದಿನ.
ಊಟ ಮಾಡ್ತಾ?
ಹ್ಞೂ ಮಾಡ್ದೆ, ನೀವು ಮಾಡಿದ್ರಾ?
ಹ್ಞೂ ಮಾಡಿದೆ.
ರೀ, ನಾನು ಹೇಳಿದ್ನಲ್ಲ ಹೋಗಿ ಅಪ್ಪನ ನೋಡ್ಕೊ ಬನ್ನಿ ಅಂತ, ಹೋಗ್ಬಿಟ್ಟು ಬಂದ್ರ?
ಹಾಂ ಹೋಗಿದೆ. ಈ ವಿಷಯ ಹೆಂಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಯ್ತೇ ಇಲ್ಲ.
ಏನು ಏನು ಹೇಳಿ?
ನೋಡು, ನಿಮ್ಮ ಅಪ್ಪನೂ ಇಲ್ಲ ನಿಮ್ಮ ಅಕ್ಕನೂ ಇಲ್ಲ ಅಲ್ಲಿ. ನಾನು ಹೋಗಿ ವಿಚಾರಿಸ್ದೆ ಅಕ್ಕಪಕ್ಕದಲ್ಲಿ, ನಿಮ್ಮ ಅಕ್ಕನ ಅವರು ನಂಬಿಸಿ ಮೋಸ ಮಾಡ್ಬಿಟ್ರಂತೆ, ಮದುವೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ದುಡ್ಡು ಕಾಸೆಲ್ಲ ಇಸ್ಕೊಂಡು ನಾವೇ ಎಲ್ಲನೂ ರೆಡಿ ಮಾಡ್ಕೊಬತ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಬರ್ನೇ ಇಲ್ವಂತೆ. ಅವರು ಊರು ಬಿಟ್ಟು ಹೊಂಟೋಗಿದ್ರಂತೆ. ಹೋಗಿ ನೋಡ್ಬೇಕಾದ್ರೆ ಅದೇ ಬೇಜಾರಲ್ಲಿ ಇವರು ಊರಲ್ಲಿದ್ರೆ ಅವಮಾನ ಆಯ್ತದೆ ಅಂದ್ಬಿಟ್ಟು ನಿಮ್ಮ ಅಪ್ಪನು ನಿಮ್ಮ ಅಕ್ಕನ ಕರ್ಕೊಂಡು ಎತ್ತಾಗ ಹೊಂಟೋಯ್ತಂತೆ.
ಏನು ಹೇಳ್ತಾ ಇದ್ದೀರಿ ನೀವು? ಅಯ್ಯೋ ದೇವ್ರೇ, ಅಲ್ಲ ಹಂಗಾರೆ ನಮ್ಮ ಅಕ್ಕನ ನಮ್ಮ ಅಪ್ಪನು ಎಲ್ಲಿದ್ದರು, ಯಾತಕ್ಕೆ ಹೋಗಿದ್ದರು? ಅಯ್ಯೋ ಅಯ್ಯೋ, ಏನು ಮಾಡನೆ, ಇಂಥ ಪರಿಸ್ಥಿತಿ ಎಲ್ಲಿ ಹೋಗೋರೆ ಅಂತ ಗೊತ್ತಾಗ್ತದೆ ನಂಗೆ. ನಿಜಕ್ಕೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ. ಇವ್ರು ಬೇರೆ ಒಂದು ವರ್ಷ ಗಂಟೆ ಎಲ್ಲೂ ಕಾಲೇಜ್ ಕಡೆಯಂಗಿಲ್ಲ ಅಂತ ಹೇಳ್ಬಿಟ್ಟವ್ರೆ.
ನೋಡು, ಈಗ ನೀನು ಓದಿರ್ತಾನೆ ಅಲ್ಲಿ ಏನು ಮಾಡಿಯೇ? ನಿಜವಾಗ್ಲೂ ಅಲ್ಲಿ ಹೋದ್ರುವೆ ಎಲ್ಲವ್ರೆ ಅಂತ ಹೆಂಗೆ ಪತ್ತೆ ಮಾಡೋದು? ನಾನು ಸುಮಾರು ಜನ ಕೇಳಿದೆ ಎಲ್ಲಿ ಹೋಗವ್ರೆ ಅಂತ, ಎಲ್ಲಿ ಹೋಗವ್ರೆ ಅಂತಲೇ ಗೊತ್ತಿಲ್ವಂತೆ. ಮದುವೆ ದಿವಸ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ರಾತ್ರಿ ರಾತ್ರಿ ಎಲ್ಲಿ ಹೋಗಿದಾರೋ ಇಲ್ಲ ಬದುಕಿದಾರೋ ಸತ್ತಿದಾರೋ ಒಂದು ಗೊತ್ತಿಲ್ಲ ಅಂತವ್ರೆ. ಜನ ಎಲ್ಲವ ಕೆರೆಗೆ ಬಿದ್ದಿರ್ಬೋದು ಅಂತಲೂ ಮಾತಾಡ್ಕೊತವ್ರೆ.
ಅಪ್ಪ ಅಕ್ಕ, ಅಪ್ಪ ಅಕ್ಕ, ನನ್ನ ತಬ್ಲಿ ಮಾಡ್ಬಿಟ್ಟು ಹೊಂಟೋದ್ರ ನೀವು? ನನ್ನ ತಬ್ಲಿ ಮಾಡ್ಬಿಟ್ಟು ಹೊಂಟೋದ್ರಕ್ಕ?
ನೋಡು, ಯಾಕೆ ತಬ್ಲಿ ಅಂದಿಯೇ? ನಾನು ನಿನ್ನ ತಾಲಿ ಕಟ್ಟಿರೋ ಗಂಡ ನಾನಿಲ್ವಾ?
ರೀ, ನಮ್ಮ ಅಪ್ಪ ನಮ್ಮ ಅಕ್ಕ ನನ್ನ ಬಿಟ್ಬಿಟ್ಟು ಹೊಂಟೋಗೋರಲ್ರಿ. ನಿಜಕ್ಕೂ ನಮ್ಮ ಅಪ್ಪ ಜೀವ ಮಡಿಕೊಂಡಿರ್ತಿದ್ರೆ ನೋಡಕ್ ಬಂದೇ ಬರ್ತಿತ್ತು. ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪ ಜೀವ ಮಡಿಕೊಂಡು ಬದುಕಿಲ್ಲ, ನನ್ಗೆ ಗೊತ್ತು. ನನ್ನ ಮಗಳನ್ನ ಕರ್ಕೊಂಡೋಗಿ ಕೆಲ್ಸಕ್ಕೆ ಇರ್ಸ್ಬಿಟ್ಟೆ ನಾನು, ಇವಳ ಮದುವೆನೂ ಆಗಿಲ್ವಲ್ಲ ಅಂತ. ಅದೇ ಕೊರ್ಗಲಿ ಆತ್ಮಹತ್ಯೆ ಮಾಡ್ಕೊಬಿಟ್ಟವ್ರೆ, ನನ್ಗೆ ಗೊತ್ತು.
ನೋಡು, ಜನನು ಹಿಂಗೆ ಮಾತಾಡ್ಕೊತಿರೋದು ಮಾತ್ರ ಹೆಣ ಮಾತ್ರ ಸಿಕ್ಕಿಲ್ಲ, ಅವರು ಅಂತೂ ಅವ್ರ ಭೂಮಿ ಮೇಲಿಲ್ಲ ಅನ್ನೋದನ್ನೇ ಮಾತಾಡ್ತಿರೋದು. ಇಷ್ಟು ದಿವಸ ಇದ್ದರು ನಿನ್ನ ನೋಡ್ದೇ ಇರ್ತಿದ್ರು ಅವರು.
ರೀ, ನನ್ನ ಜೀವನ ಎಲ್ಲ ಬರೀ ಬರೀ ಗೋಳೆ ಆಗೋಯ್ತಲ್ಲ.
ನೋಡು, ನೀನೇನು ತಲೆಗೆಡ್ಸ್ಕೊಬೇಡ ನೀನು, ಆಯಿತಾ? ನಾನು ಇಲ್ವಾ, ಯಾಕೆ ತಲೆಗೆಡ್ಸ್ಕೊಂಡು ನೀನು? ನೋಡು, ಹೆಂಗೋ ಒಂದು ವರ್ಷ ಗಂಟೆ ಕೆಲಸ ಮಾಡಲೇಬೇಕು ಅಂದ್ಬಿಟ್ಟು ದುಡ್ಡು ಇಸ್ಕೊಟ್ಬಿಟ್ಟಿದೀಯೆ. ಇನ್ನೇನು ನೀನು ಇನ್ನೊಂದು 6 ತಿಂಗಳು ಕೆಲಸ ಮಾಡಿದ್ರೆ ಎಲ್ಲ ಮುಗ್ದೋಯ್ತದೆ. ನೀನೇನು ಭಯ ಪಡಬೇಡ ನೀನು, ಸರಿಯಾ? ಆಮೇಲೆ ಎಲ್ಲಾರು ದೂರ ದೂರ ಹೊಂಟೋಗಿ ನಾನು ನೀನು ಜೀವನ ಮಾಡ್ಕೊಂಡಿರೋದ, ಆಯಿತಾ?
ಈ ಪಟೇಲಪ್ಪನ ಕಾಟನೂ ತಡೆಯೋಕ್ಕಾಯ್ತಿಲ್ಲ ನನಗೆ. ದಿವಸ ದಿವಸ ನನ್ನ ಟಾರ್ಚ ತಡೆಯೋಕ್ಕಾಯ್ತಿಲ್ಲ ನನಗೆ. ಒಂದ ನನ್ನೊಳಾಗು ನನ್ನೊಳಾಗು ಅಂತ ಜೀವ ತೆಗಿತಾವನೆ ನನಗೆ. ನೀನು ಹೇಳು, ನನ್ನ ತಾಲಿ ಕಟ್ಟರೆ ಹೆಂಡ್ತಿ ಅಂತ ಹೇಳು ನೀನು.
ನೋಡು, ನನ್ನ ಮಾತು ಕೇಳು, ನಾನು ನಂಗೆ ಹೋಗೋಕೆ ಆಯ್ಕಿಲ್ಲ, ಇವನು ಸುಮ್ಮನೆ ಬಿಡೋಕ್ಕಿಲ್ಲ ಅವನು, ಇಲ್ಲಾಂದ್ರೆ ನಿನ್ನ ಕರ್ಕೊ ಹೊಂಟೋಗೋನು. ಈಗ ನಾವು ಅಂತ ದುಡ್ಡು ಇಸ್ಕೊಂಡಿರೋದಕ್ಕೆ ತಾನೇ ನಾವು ಇಲ್ಲಿ ಕೆಲಸ ಮಾಡ್ತಿರೋದು. ನಂದು ಇನ್ನೊಂದು 6 ತಿಂಗಳು ಕೆಲಸ ಮುಗೀತದೆ ಇಲ್ಲಿಂದ, ನಿಂದು ಮುಗೀತದೆ. ಆಮೇಲೆ ನಾವು ಇಲ್ಲಿ ಮಾಡೋಕ್ಕಿಲ್ಲ ಕೆಲಸ, ಬೇರೆ ಕಡೆಗೆ ಹೋಯ್ತೀವಿ ಅಂತ ಹೊಂಟೋಗ್ಬಿಡ್ಬೋದು. ಸುಮ್ಮನೆ ನೀನೇನು ಭಯ ಪಡಬೇಡ.
ರೀ, ನಿಮ್ಗೆ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ನನಗೀಗ 3 ತಿಂಗಳು.
ಹಾಂ ದ್ರಾಕ್ಷಾಯಣಿ, ನಿಜನ ನೀನು ಹೇಳ್ತಿರೋದು? ನನ್ನ ಅಪ್ಪ ಐತಿದನಾ? ಹಾಂ, ನನ್ನ ಅಪ್ಪ ಐತಿದನಾ? ನೋಡು, ಸಂತೋಷ ಬಿಡೋ ವಿಷಯಕ್ಕೆ ಯಾಕೆ ಸಂಕಟ ಪಟ್ಟಿಯ ನೀನು?
ನಾವಿರೋ ಪರಿಸ್ಥಿತಿಲಿ ಮಕ್ಕಳೆಲ್ಲ ಬೇಕಾ ನಮಗೆ?
ನೋಡು, ಹಂಗನ್ಬೇಡ. ದೇವ್ರು ಕೊಟ್ಟ ಪ್ರಸಾದ. ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಅಷ್ಟೊಂದು ಕಾಡಿ ಬೇಡ್ತಾರೆ, ಅಂಥವ್ರಿಗೆ ಇಲ್ಲ ನೋಡು ನಮಗೆ. ನೋಡು, ಸಂತೋಷ ಪಡೋ ವಿಷಯಕ್ಕೆ ಸಂಕಟ ಪಡ್ಬೇಡ ನೀನು, ಸರಿಯಾ? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ.
ಅದೇನೋ ಪುರಾಣ ಹೊಡಿತಾ ನಿಂತಿದ್ದಿಲ್ಲ ಅಲ್ಲಿ, ಬಲೆ ಬಟ್ಟೆ ಒಗಿಬೇಕು.
ನೋಡು, ಬಟ್ಟೆ ಬಗ್ಗೆ ಕೇಳ್ತದೆ. ಇನ್ನು ಇತ್ಲಿಗೆ ನೀನು ಬಾ, ನಾನು ಕೊಟ್ಟನ ಬಟ್ಟೆಯ, ನೀನೇನು ಒಕ್ಕೆ ಬೇಡ ನೀನು. ಅವಳು ಬೇಡ, ಸುಮ್ಮನಿರು ದ್ರಾಕ್ಷಾಯಣಿ. ನೀನು ಹತ್ರ ನನಗೆ ನೋಡು, ನನಗೂ ಒಳ ಬರ್ತದೆ ನಿಂದ ಅಮ್ಮಯ್ಯ ಇಂಥ ಸಿಹಿಯ ಸುದ್ದಿ ಹೇಳ್ಬಿಟ್ಟು ಹೋಗ್ತಾರ. ಸುಮ್ಮನಿರು, ಆಯಿತು.
ಅಲ್ಲ, ನಮ್ಮ ಅಪ್ಪನು ನಮ್ಮ ಅಕ್ಕನು ನೆನ್ಸ್ಕೊಂಡ್ರು ನನಗೆ ನಿಜವಾಗ್ಲೂ ಜೀವ ಹೋದಂಗೆ ಆಯ್ತದೆ.
ದ್ರಾಕ್ಷಾಯಣಿ, ನಿಂದ ಅಮ್ಮ ಹೇಳ್ಬೇಡ, ಸುಮ್ಮನಿರು. ಇಂಥ ಸಿಹಿಯ ಸುದ್ದಿ ಹೇಳಿದೆ ನೋಡು. ನನಗೆ ಪಾಯಸ ಮಾಡ್ಬಿಡೋದು ಇವತ್ತು, ಅಕ್ಕಿ ಪಾಯಸ ಮಾಡ್ಕೊಂಡು ಚೆನ್ನಾಗಿ ಕುಡ್ದು ಬಿಡ್ಬೇಕು ಇವತ್ತು. ಒಳ್ಳೆ ಸಂತೋಷ ಸುದ್ದಿ ಹೇಳ್ದೆ ನೀನು. ನಿಂದು ಅಮ್ಮ ನೀನು ಕಾಲು ಕಟ್ಕೊತೀನಿ, ಹೇಳ್ಬೇಡ ನೀನು. ನಗಿ ನಗು ನೀನು ಒಂಚೂರು ಈಗ ನಗುರು ನೋಡು, ನಂಗೆ ಸಂತೋಷ ಆಯ್ತದೆ. ಇಲ್ಲ ಅಂದ್ರೆ ನಾನು ಕೆಲಸ ಮಾಡೋಕ್ಕೂ ಮನ್ಸು ಬರೋಕಿಲ್ಲ. ನೋಡು, ನಾನು ಪಟೇಲಪ್ಪನ ಕುಟೆ ಮಾತಾಡ್ತೀನಿ ನಾನು ಇವತ್ತು. ಏನಾರೇ ಅಲ್ಲ ಆಗೋಲಿ, ಪಟೇಲಪ್ಪನ ಕುಟೆ ನಾನು ಇರೋದೆಲ್ಲ ಹೇಳ್ಬಿಡ್ತೀನಿ.
ಹಾಂ, ಏನು ಹೇಳಿ?
ನಾವಿಬ್ಬರು ಮದುವೆ ಆಗಿರೋ ಸುದ್ದಿಯ ಹೇಳೋದ ಬಿಡು, ಯಾವತ್ತಿದ್ರು ಗೊತ್ತಾಗದೆ ಗೊತ್ತಾಗ್ಬೇಕು ತಾನೆ. ಈ 3 ತಿಂಗಳು ಅಂತ ಇನ್ನು 6 ತಿಂಗಳು ಅದಕ್ಕೆ ನೀನು ಹೊಟ್ಟೆ ದಪ್ಪಾಗಿ ಆಗೈತದೆ, ಆಗ್ಲಾರು ಗೊತ್ತಾಗ್ಬೇಕು ತಾನೆ. ನಾನು ನೀನುವೇ ದೇವಸ್ಥಾನದಲ್ಲಿ ತಾಲಿ ಕಟ್ಕೊಂಡಿರೋ ವಿಷಯವ ನಾನು ಹೇಳ್ತೀನಿ ಬಿಡು. ಏನು ಮಾಡೋರು ಈಗ? ನೀನು ಬೇರೆ ಬಸ್ರಿ, ನೀನು ಮಾಡಕ್ಕಿಲ್ಲ. ಅವರು ನೋಡಕ್ಕಂಗೆ ಕಠಿಣವಾಗ ಅವ್ರೆ, ಅವ್ರ ಮನಸ್ಸು ಒಂಚೂರಾರೇ ಕರಗ್ತಾನೆ. ಇರೋ ವಿಷಯನ ಹೇಳ್ಬಿಡದ.
ಬೇಡ ಕಣ್ರಿ, ಯಾವ ವಿಷಯನೂ ಹೇಳೋದು ಬೇಡ. ನಿಮ್ದು ಅಮ್ಮ ಬೇಡ, ಸುಮ್ಮನಿರಿ.
ಅದೇನಾದದ ಆಗಲಿ ಬಿಡು, ನೀವು ಏನೂ ಆಯ್ಕಿಲ್ಲ ಅಂಥದ್ದೇನು ಆಯ್ಕಿಲ್ಲ, ಸುಮ್ಕಿರ್, ತಲೆ ಕೆಡಿಸ್ಕೊಬೇಡ ಆಯ್ತಾ? ನಾನು ಮಾತಾಡ್ತೀನಿ ಪಟೇಲಪ್ಪರ ಕೈಲಿ.
ಹ್ಞೂ ಸರಿ ಆಯಿತು ರೀ, ಅದೇನಾಯ್ತದೋ ಏನೋ ಆಗಲಿ, ನಾನು ಏನು ಮಾಡೋಕ್ಕಾಗಲ್ಲ ನಾವು. ಸರಿ ಬಿಡಿ, ಭಗವಂತ ಹೆಂಗೆ ದಾರಿ ತೋರ್ತೋ ನಂಗೆ ಆಗಲಿ.
ನಾನು ಮಾತಾಡ್ಬಿಟ್ಟು ಸಿಹಿ ಸುದ್ದಿ ತಂದೆ ತರ್ತೀನಿ, ಸುಮ್ಮನಿರು.
ಸರಿ ಆಯಿತು.
ಓಹೋ, ಏನ್ಲಾ, ಏನು ಈ ಪಾಟಿ ಖುಷಿಯಾಗಿದ್ದಲ್ಲ? ಏನು ಸಮಾಚಾರ ಇವತ್ತು?
ಬುದಿ, ಏನೋ ಒಂದು ದಿವಸ ಹೇಳ್ಬೇಕಾಗಿತ್ತು ಕಣ್ ಬುದಿ, ನಿಮ್ಮ ಪುಟಿ ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ.
ಅದೇನು ಸಮಾಚಾರ ಇಲ್ಲ, ಭಾಳ ಖುಷಿಯಾಗಿದೆಯೇ? ಅದನ್ನ ನಾವು ಕೇಳಕ್ಕಾಯ್ತದ, ಅದೇನು ಹೇಳ ಮರೆಯ.
ಪಟೇಲಪ್ಪರೇ, ನೀವೇನು ಅನ್ನಕ್ಕಿಲ್ಲ ಅಂದ್ರೆ ಮಾತ್ರ ನಾನು ಹೇಳ್ತೀನಿ.
ಏನ್ಲಾ, ಅದೇನು ಬೊಗುಳ್ಳ, ಹೇಳಂಗಿಲ್ಲ ಏನಿಲ್ಲ, ಇದೇನಿದು ನಿಂದು?
ಪಟೇಲಪ್ಪರೇ, ಅದು ಅದು ದ್ರಾಕ್ಷಾಯಿಣಿ.
ಏನ್ಲಾ, ಏನ್ಲ ದ್ರಾಕ್ಷಾಯಣಿ?
ದ್ರಾಕ್ಷಾಯಿಣಿನೂ ನಾನುವೇ ಮದುವೆ ಆದ ಪಟೇಲಪ್ಪರೇ.
ಏನ್ಲ ಹೇಳ್ತಾ ಇದ್ದೀನಿ ನೀನು? ಏನು ಹೇಳ್ತಾ ಇದ್ದೀನಿ ನೀನು?
ಪಟೇಲಪ್ಪರೇ, ನಿಜ ಪಟೇಲಪ್ಪರೇ, ನಾನು ಸಂಸ್ಬಿಡಿ, ನನಗೆ ಗೊತ್ತು ನಿಮಗೆ ಹೇಳ್ದಾನೆ ಮದುವೆ ಆಗಿನಿ ಅಂದ್ಬಿಟ್ಟು ನಿಮ್ಮ ಕೋಪ ಮಾಡ್ಕೊಂಡಿದ್ರಿ ಅಂದ್ಬಿಟ್ಟು. ಪಟೇಲಪ್ಪರೇ, ನಾನು ಅಳುವೆ ದೇವಸ್ಥಾನದಲ್ಲಿ ಮಾರಿಗುಡಿಲಿ ಈಗ ಆಲೆ ನಮ್ಮ ಮದುವಾಗಿ ಹೆಚ್ಚು ಕಮ್ಮಿ 4 ತಿಂಗಳಾಗ್ಬಿತ್ತು. ಅಲ್ಲಿ ತಾಲಿ ಕಟ್ತೆ ಇಬ್ಬರು ಮದುವೆ ಆಗಿವಿ. ಅದಲ್ದನೆಯ ಈಗ ದ್ರಾಕ್ಷಾಯಿಣಿ 3 ತಿಂಗಳು ಬಸ್ರಿ.
ಏನ್ಲಾ ಇಷ್ಟೊಂದು ದೊಡ್ಡ ಮನ್ಸು ಆಗಿ ಹೋಗಿದ್ದಿಲ್ಲ ನೀನು? ಇಷ್ಟೊಂದು ದೊಡ್ಡ ಮನ್ಸು ಆಗೋಗಿದ್ಯಾ ನೀನು? ಆ ನನ್ಗೊಂದು ಮಾತು ಹೇಳ್ದಾನೆ, ಅದೆಂಗ್ಲ ಮದುವೆ ಅದ ನೀನು? ಅದೆಂಗೆ ಮದುವೆ ಅದೇ? ನೀನು ಹೇಳೋರು ಕೇಳೋರು ಇತ್ತಿಲ್ವ ನಿನಗೆ? ಹೇಳೋರು ಕೇಳೋರು ಇತ್ತಿಲ್ವಾ? ಅದು ಹೆಂಗೆ ಮದುವೆ ಅದೇ ಅಂತ?
ಪಟೇಲಪರೆ ಸಂಸ್ಬಿಡಿ ಪಟೇಲಪರೆ, ಅವಳೆಯ ಹೇಳ್ಬೇಡ ಅಂತಂದಿದ್ದು. ನನಗಂದೆ ನಮ್ಮ ಪಟೇಲಪ್ಪರಿಗೆ ಹೇಳ್ಬಿಟ್ಟೆ ಆಗದ ಅಂತ ಅವಳೆಯ ಬೇಡ ಅಂತಂದ್ಲು. ಗಾಬರಿ ಆಗ್ಬಿಟ್ಲು. ಪಟೇಲಪ್ಪರ ಏನಾರು ಅಂತಾರೆ ಅಂದ್ಬಿಟ್ಟು ಎದ್ರಕೊಂಡು ಬೇಡ ಅಂದ್ಲು ಅಷ್ಟೇ. ಭಾಳ ಒಳ್ಳೆ ಹುಡುಗಿ. ಅದಕ್ಕೆ ನನ್ನ ಮದುವೆ ಅದೇ ಪಾಪ ತಬ್ಲು ಹುಡುಗಿ ಅಂತ ಭಾಳ ಕೊಟ್ಟಿವ್ನಿ. ಪಟೇಲಪ್ಪರೇ, ನನಗೂ ಯಾರೂ ಇಲ್ಲ ಹಿಂದೆ ಮುಂದೆ, ಅವಳಿಗೂ ಯಾರೂ ಇಲ್ಲ. ಹೆಂಗೋ ನಿಮ್ಮಿಂದ ನಿಮ್ಮ ಆಶೀರ್ವಾದ ಮಾಡಿದ್ರೆ ನಾವಿಬ್ಬರು ಜೊತೆಗಿರ್ತೀವಿ. ನಿಮ್ದು ಅಮ್ಮಯ್ಯ ಪಟೇಲಪ್ಪರೇ, ನೀವು ಇದಕ್ಕೆ ಒಪ್ಕೊಳ್ಳೇಬೇಕು.
ಓಹೋ, ಸರಿ ಸರಿ ಆಯಿತು, ಒಪ್ಕೋತೀನಿ. ಸರಿ ಬಿಡ್ಲಾ?
ಪಟೇಲಪ್ಪರೇ, ನಿಜವ ನೀವು ಹೇಳ್ತಿರೋದು ನನ್ಗೆ ಗೊತ್ತು. ನನಗಂದೆ ನಮ್ಮ ಪಟೇಲಪ್ಪರು ಯಾವತ್ತೂ ನಮ್ಗೆ ಇದು ಮಾಡೋಕ್ಕಿಲ್ಲ, ಮೋಸ ಮಾಡೋಕ್ಕಿಲ್ಲ ಅಂತ. ದ್ರಾಕ್ಷಾಯಣಿಗಂತೂ ಈ ವಿಷಯ ತಿಳಿದ್ರೆ ಹುಸಿ ಖುಷಿ ಪಡೋಕ್ಕಿಲ್ಲ. ಪಟೇಲಪ್ಪರೇ, ನಿಮ್ಮ ಋಣ ಇವತ್ತು ಈ ಜನ್ಮದಲ್ಲಿ ತೀರ್ಸಕ್ಕಾಗಿಲ್ಲ ನಾವು ನಿಜಕ್ಕೂ.
ಅದೇನು ಓಲ ಈ ಜನ್ಮದಲ್ಲಿ ತೀರ್ಸಿವ್ರಂತೆ, ಋಣವ ತೀರ್ಸಿವ್ರಿ ನೀವು ತಕತೀನಿ ಅನ್ಕತೆ ಬುಟ್ಟನ.
ಹಾಂ ಪಟೇಲಪ್ಪರೇ, ಏನು ಹಿಂಗಂತ ಇದ್ದೀರಲ್ಲ?
ಏನು ಇಲ್ಲಕತ್ ಓಲ, ಏನು ಇಲ್ಲಕತ್ ಹೋಗು. ನೋಡ್ಲಾ, ನೀನು ಹೆಡ್ತಿ ಕರ್ಕೊಂಡು ನಾಳೆ ಊಟಕ್ಕೆ ಬಂದ್ಬಿಡು ಆಯ್ತಾ? ರಾತ್ರಿ ಊಟಕ್ಕೆ ಬಾಲ್ಗೆ ನಮ್ಮ ಮನೆಗೆ. ಮದುವೆ ಆಗಿದ್ದೀ ಅಂತ ಹೇಳ್ದಲ್ಲ, ಅದಕ್ಕೆ ಸಿಹಿ ಊಟ ಮಾಡಿಸ್ತೀನಿ ನಾನು ಆಯ್ತಾ? ಬಂದ್ಬಿಡ ನೀನು.
ಪಟೇಲಪ್ಪರೇ, ನಾನು ನಿಮ್ಮ ಮನೇಲಿ ಊಟವಾ? ಹಾಂ, ಇದು ನಂಬ ಮಾತಾ ಪಟೇಲಪ್ಪರೇ, ನಮಗಾಗಿ ಅಡುಗೆ ಮಾಡ್ಸಿರೋ ಪಟೇಲಪ್ಪರೇ.
ಉಂಕಲ ನಿಮ್ಗಾಗೆ ಮಾಡಿಸ್ತಾ ಇರೋದು, ಬಾಲ ನೀನು. ನಾಳೆಗೆ ನೀನು ಹೆಡ್ತಿ ಕರ್ಕೊಂಡು ಬಂದ್ಬಿಡು ಆಯ್ತಾ?
ಸರಿ ಪಟೇಲಪ್ಪರೇ, ಆಯಿತು.
ಹೋಗೀಗ ದ್ರಾಕ್ಷಾಯಣಿಯ ಕರ್ಕೊಂಡು ಪಟೇಲಪ್ಪರು ಹೇಳಿದ್ರು ಅಂದ್ಬಿಟ್ಟು ಹೋಗ್ ಪಾಪ, ಬಸ್ರು ಹೆಂಗ್ಸು ಅಂತೀಯೇ, ಹೋಗು. ಒಂದಿವ್ಸ ನೆಮ್ಮದಿಯಾಗಿ ಹೋಗಿ ಗಣ್ಣು ಇರ್ತವೆ. ನಾಳೆಗೆ ಊಟಕ್ಕೆ ಬರೋದು ಮಾತ್ರ ಮರಿಬೇಡಿ ಕಲ. ನಾಳೆ ಸಂದು ಬಂದ್ಬಿಡಿ. ಈಗ ಹೋದವರು ನಾಳೆ ಕೆಲಸಕ್ಕೆ ಬರಬೇಡಿ, ನಾಳೆ ಸಂದೆಗೆ ಊಟಕ್ಕೆ ಬನ್ನಿ. ಹಾಂ, ನಾನು ಹೇಳ್ದೆ ಅಂತ ಹೇಳು, ರಜೆ ತಗೊಂಡಿವಿ ಪಟೇಲಪ್ಪರ್ ಕೇಳ್ಬಿಟ್ಟು ಅಂದ್ಬಿಟ್ಟು ನಿಮ್ಮ ಅಮ್ಮವ್ರಿಗೆ ಹೇಳು. ಹೇಳ್ಬಿಟ್ಟು ನೀವು ಕರ್ಕೊಂಡು ಹೋಗು, ನೆಮ್ಮದಿಯಾಗಿರು ನಾಳೆ ಕಂಟವ.
ಪಟೇಲಪ್ಪರೇ, ನಿಜಕ್ಕೂ ನಾವು ಅದೃಷ್ಟ ಮಾಡಿದ್ವು ನಿಮ್ಮಂಥ ಪಟೇಲಪ್ಪನ ಪಡೆಯೋಕ್ಕೆ. ಆಯಿತು ಪಟೇಲಪ್ಪರೇ, ನಾನು ಬರ್ತೀನಿ. ಮತ್ತೆ ಈ ವಿಷಯ ಕೇಳಿದ್ರೆ ನೀವು ಹಿಂಗೆ ಖುಷಿಯಿಂದ ಒಪ್ಕೊಂಡು ಸುದ್ದಿ ಕೇಳಿದ್ರೆ ಅವಳು ಖುಷಿ ಪಡೋಕ್ಕಿಲ್ಲ.
ಹ್ಞೂ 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 ಸರಿ ಹೋಗು ಹೋಲಾ. ಬಡ್ಡಿ ಐದನೇ ತಿನ್ ಮನೆ ಕಣ್ಣಾಕಿಲ್ಲ. ಇವತ್ತೊಂದೇ ದಿವಸ ಕತ್ತೋಲ, ನಾಳೆಗೆ ನಿನಗೂ ಅವಳಿಗೂ ಕೊನೆ ದಿವಸ. ನಿಮ್ಮ ಕತೆ ಮುಗಿಸ್ನಿಲ್ಲ ಅಂದರೆ ನನ್ನ ಹೆಸರು ಪಟೇಲಪ್ಪನೇ ಅಲ್ಲ. ಬಡ್ಡಿ ಐದನೇ ನಾನು ಹೆಂಗೋ ಅವಳನ್ನ ನಾನು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದವಳನ್ನ ನೀನು ಮದುವೆ ಆಗ್ಬಿಟ್ಟು ಬಂದಿದ್ದೀಯಾ? ಹಾಂ, ಅದ್ರ ಬೇರೆ ಬಸ್ರಿ ಅಂತ ಬೇರೆ ಹೇಳ್ತಾ ಇದ್ದಿಲ್ಲ. ನಿಮ್ಮಂಥ ದರ್ದ್ರ ಬಟ್ಟೆ ಹುಟ್ಟಿದ್ದ ಆ ಮಗನೂ ಈಚೆಗೆ ಬರಬಾರ್ದು, ನೀವು ಇರಬಾರ್ದು. ಹಂಗೆ ಮಾಡ್ತೀನಿ. ನನಗೆ ಸಿಗ್ನ ದೋರ್ಸು ಇನ್ಯಾರು ಕೊಟ್ಟು ನೆಮ್ಮದಿಯಾಗಿರ್ಬಾರ್ದು. ನಾನು ಇಷ್ಟಕ್ಕೆಲ್ಲ ಬಿಟ್ಕೊಟ್ಟನ್ಲ, ಇವತ್ತೇ ಕೊನೆ ದಿವಸ ನೆಮ್ಮದಿಗಿರಿ ಬಡ್ಡೆತ್ತವ. ನಾಳೆಗೆ ನಿಮ್ಮ ಕತೆ ಮುಗಿಸ್ತೀನಿ. ಹೆಂಗೆ ಮುಗಿಸ್ಬೇಕು ಅಂತ ಗೊತ್ತು ಈ ಪಟೇಲಪ್ಪನಿಗೆ. ನನಗೆ ಇಷ್ಟು ನನಗೆ ಸಿಗದೆ ದೋಸ್ತು ಯಾರಿಗೂ ಸಿಗಬಾರ್ದು. ನಾನು ಅಷ್ಟು ಪ್ರೀತಿ ತೋರಿಸಿದ್ರು ಅವಳು ನನಗೆ ಬಗ್ನಿಲ್ಲ. ನಮ್ಮನೆ ತಿರ್ಪೆ ಬಡ್ಡಿ ಅದನ್ನು ಬಿದ್ದವಳೆ ನೋಡು. ಮತ್ತೆ ನಮ್ಮನೆ ನಾವು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರೋ ಈ ತಿರ್ಕೆ ನನ್ನ ಮಗನಿಗೆ ತೋರಿಸ್ತೀನಿ ತೋರಿಸ್ತೀನಿ ನಾನೇನು ಅಂತ ನಾಳೆಗೆ ಗೊತ್ತಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.